Hi hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಲ್ವಾ? ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ಇನ್ನು ಯಾರ್ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಸಬ್ಸ್ಕ್ರೈಬ್ ಮಾಡ್ಕೊಂಡಿದ ನಂತರ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಮಿಸ್ ಮಾಡದೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡೋದ್ರಿಂದ ನಿಮಗೆ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ಅತಿ ಬೇಗವಾಗಿ ಮತ್ತು ಸುಲಭವಾಗಿ ಸಿಗ್ತಾ ಹೋಗುತ್ತೆ. ಓಕೆನಾ ಫ್ರೆಂಡ್ಸ್? ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡೋಣ. ಇವತ್ತಿನ ವ್ಲಾಗ್ ಬಂದು ನಮ್ಮ ಮನೆ ಪಕ್ಕದಲ್ಲಿ ನಾವು ಮಾಡಿಕೊಂಡಿರೋಂಥ ಸಣ್ಣ ತೋಟದಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ತಾ ಇದ್ದೀರಲ್ವಾ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನಾವು ಮಾಡ್ಕೊಂಡಿದ್ದಂಥ ಸಣ್ಣ ತೋಟ. ಇಲ್ಲಿ ನಾವು ಜಾಸ್ತಿ ಗಿಡಗಳು ಏನೂ ಹಾಕೊಂಡಿಲ್ಲ. ಸಣ್ಣದಾಗಿ ಒಂದು ಮಾವಿನ ಗಿಡ ಅದ ಬಂದಿದ್ದಂಥದ್ದು, ಮತ್ತೆ ಲೆಮನ್ ಗ್ರಾಸ್ ಇದೆ, ಶುಗರ್ ಕೇನ್ ಗಿಡ ಇದೆ, ಮತ್ತೆ ದಾಸವಾಳ ಹೈಬಿಸ್ಕಸ್ ಫ್ಲವರ್ ಗಿಡ ಇದೆ, ಮತ್ತೆ ಬಾಳೆ ಗಿಡ ಇದೆ. ಮತ್ತೆ ಸಣ್ಣದಾಗಿ ಈಗ ರೀಸೆಂಟ್ ಆಗಿ ಬೆಳೆದಿದ್ದಂಥ ಕುಂಬಳಕಾಯಿ ಗಿಡ ಸಹ ಇದೆ. ಸೀಬೆಕಾಯಿ ಗಿಡ ಮರ ಇದೆ, ಬಟ್ ಸೀಬೆಕಾಯಿ ಇವತ್ತವರೆಗೂ ಒಂದು ಸಿಕ್ಕಿಲ್ಲ ನನಗೆ. ಯಾಕೆಂದ್ರೆ ಅದು ಇನ್ನೂ ದಪ್ಪ ಆಗ್ಬೇಕಂತ ಅನ್ಕೋತೀನಿ ಮರ. ಹಾಗಾಗಿ ಬಾಳೆ ಗಿಡದಲ್ಲಿ ಒಂದು ಸಣ್ಣ ಬಾಳೆಗೊನೆ ಬಿಟ್ಟಿದೆ. ಆ ಗೊನೆ ನೋಡಿದಾಗಲೆಲ್ಲ ತುಂಬಾ ಖುಷಿ ಆಗುತ್ತೆ ಫ್ರೆಂಡ್ಸ್. ನಿಮ್ಗೆ ಏನ್ ಅನ್ನಿಸ್ತಿದೆ? ಖಾಲಿ ಜಾಗದಲ್ಲಿ ಈ ತರ ಸೈಟಲ್ಲಿ ಸಣ್ಣದಾಗಿ ನಮ್ದೇ ಆದಂತ ಪ್ಲಾಂಟೇಶನ್ ಮಾಡ್ಕೊಳ್ಳೋದ್ರಲ್ಲಿ ಒಂಥರ ಖುಷಿ ಸಿಗುತ್ತಲ್ವಾ? ನಿಮ್ಗೂ ಆ ತರ ಖುಷಿ ಇದೆಯಾ? ನೀವ್ ಯಾರ್ಯಾರು ಈ ತರ ಸಣ್ಣ ಪುಟ್ಟ ಗಿಡಗಳನ್ನ ಮೇಂಟೈನ್ ಮಾಡಿದೀರಾ? ಮನೆ ಮುಂದೆ ಆಗಿರ್ಬೋದು, ಮನೆ ಅಕ್ಕಪಕ್ಕದಲ್ಲಿ ಇರುವಂತ ಸಣ್ಣ ಜಾಗ ಆಗಿರ್ಬೋದು, ಎಲ್ಲಾದ್ರೂ ಒಂದು ಸಣ್ಣ ಪ್ಲಾಂಟೇಶನ್ ನಾವೇ ಬೆಳೆಸ್ತಾ ಇದೀವಿ ಅಂದಾಗ ಅದ್ರಲ್ಲಿ ಸಿಗೋ ಮಜಾನೇ ಬೇರೆ. ಅದ್ರಲ್ಲೂ ಈ ಬಾಳೆ ಗಿಡ ಆಗಿರ್ಬೋದು, ಸೀಬೆಕಾಯಿ ಇರ್ಬೋದು, ನಾವು ಬೆಳೆಸಿರೋದ್ರಲ್ಲಿ ಕಿತ್ತಿ ನಾವು ತಿನ್ನೋದ್ರಲ್ಲಿ ಇರೋ ಮಜಾ ಇರುತ್ತಲ್ಲ ಫ್ರೆಂಡ್ಸ್, ಅದು ತುಂಬಾ ಚೆನ್ನಾಗಿರುತ್ತೆ. ನನ್ಗಂತೂ ಬಹಳ ಖುಷಿ ಕೊಡ್ತಿರುತ್ತೆ. ಅದ್ರಲ್ಲೂ ನಾನು ಈಗೀಗ ತುಂಬಾ ಬ್ಯುಸಿ ಇರೋದ್ರಿಂದ ನಾನು ಆಗಾಗ ಗಿಡದ ಹತ್ರ ಆಗಿರ್ಬೋದು ಪಕ್ಕದಲ್ಲಿ ಹೋಗ್ಲಿಕ್ಕೆ ಆಗ್ತಾ ಇರ್ಲಿಲ್ಲ. ಅಪರೂಪಕ್ಕೆ ಒಂದ್ಸಲಿ ಈ ತರ ಬಂದಾಗ ಈ ಕಾಯಿ ಅದೆಲ್ಲ ನೋಡಿದಾಗ ನಂಗೆ ತುಂಬಾ ಖುಷಿ ಕೊಡ್ತಾ ಇರುತ್ತೆ. ಏನೋ ಒಂಥರ ಖುಷಿ ಸಿಗುತ್ತೆ ಫ್ರೆಂಡ್ಸ್. ನೆಕ್ಸ್ಟ್ ಇದೆಲ್ಲ ಮುಗಿಸ್ಕೊಂಡು ಸ್ಕೂಲಿಂದ ಮಕ್ಳನ್ನೆಲ್ಲ ಕರ್ಕೊಂಡು ನರ್ಸರಿಗೆ ಹೋಗ್ಬೇಕಿತ್ತು. ಪ್ಲಾಂಟೇಶನ್ ಬಗ್ಗೆ ಅವ್ರಿಗೆ ಥೀಮ್ ಇದ್ದಿದ್ರಿಂದ ಅವ್ರಿಗೆಲ್ಲ ಪ್ಲಾಂಟೇಶನ್ ಥೀಮ್ ಎಕ್ಸ್ಪ್ಲೇನ್ ಮಾಡ್ಲಿಕ್ಕೆ ಫೀಲ್ಡ್ ಟ್ರಿಪ್ ಇತ್ತು. ಫೀಲ್ಡ್ ಟ್ರಿಪ್ ಕರ್ಕೊಂಡು ಬಂದಿತ್ತು. ನಿಮ್ಗೆಲ್ಲ ಹೇಗ್ ಅನ್ನಿಸ್ತು ಫ್ರೆಂಡ್ಸ್ ಈ ವಿಡಿಯೋ ನೋಡಿ? ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you, love you all, bye.